sandalwood ನ ತ್ಯಾಗರಾಜ ಅಂತ ಬಿರುದು ಪಡೆದ ನಟ ಅಂದರೆ ಅದು one and only Ramesh Aravind ಮಾತ್ರ. ಇವರ ಸಿನಿಮಾಗಳಲ್ಲಿ ಲವ್ ಸಕ್ಸಸ್ ಕಂಡಿದ್ದು ತೀರಾ ಕಮ್ಮಿನೇ. ಪ್ರೀತಿ ಮಾಡಿದ ಎಲ್ಲ ಹುಡುಗಿರು ಕೈಕೊಟ್ಟಿದ್ದೇ ಜಾಸ್ತಿ. ವಯಸ್ಸು 60 ದಾಟಿದರೂ ಇವತ್ತಿಗೂ ಚಿರಯುವಕ. 90ರ ದಶಕದಲ್ಲಿ ಜೋಶ್ ಹೇಗಿತ್ತು, ಇವತ್ತಿಗೂ ಅದೇ ಜೋಶ್ನಲ್ಲಿ ಅದೇ ಹುರುಪಿನಲ್ಲಿ ಸಿನಿಮಾ ಮಾಡಿದ್ದಾರೆ. ಹೀಗಾಗಿ ಇವರನ್ನ ಕನ್ನಡ ಸಿನಿಮಾ ರಂಗದ ಪಾಲಿನ ಎವರ್ಗ್ರೀನ್ ನಟ ಅಂತಾನೆ ಕರೆಯೋದು. ರಮೇಶ್ ಅರವಿಂದ್ ಕೇವಲ ನಟ ಮಾತ್ರ ಅಲ್ಲ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ಮೋಟಿವೇಶನಲ್ ಸ್ಪೀಕರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಒಂದು ಕಾಲದಲ್ಲಿ ನಟ ರಮೇಶ್ ಅರವಿಂದ್ ನಟಿಸಿದ 9 ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಹಿಟ್ ಆಗಿದ್ವು. ಅದೇ ಟೈಟಲ್ನಲ್ಲೇ ರಮೇಶ್ ತ್ಯಾಗರಾಜ್ ಅನ್ನೋ ಬಿರುದು ಬಂದಿದ್ದು. sandalwood ನಲ್ಲಿ ಇವರು ಮಿಸ್ಟರ್ ಪರ್ಫೆಕ್ಟ್ ಮಾತ್ರ ಅಲ್ಲ, ಬದುಕಿನಲ್ಲೂ ಅಷ್ಟೇ ಅಲ್ಲ, ವೈಯಕ್ತಿಕ ಜೀವನದಲ್ಲೂ ಅಷ್ಟೇ ಪರ್ಫೆಕ್ಟ್. ಹೀಗಾಗಿ ಅವರ ಖಾಸಗಿ ಬದುಕಿನ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡುತ್ತಾ ಹೋಗ್ತೀವಿ. ಇವರ ಪತ್ನಿ ಏನ್ ಮಾಡ್ತಿದ್ದಾರೆ, ಹೆಂಡತಿಯ ಪ್ರೇಮ ಕಥೆ ಏನು, ಪತ್ನಿ ಮೂಲತಃ ಎಲ್ಲಿಯವರು, ಇವರಿಬ್ಬರ ಬಂಧ ಶುರುವಾಗಿದ್ದು ಹೇಗೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಪ್ರತಿ ಗಂಡಸಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣು ಇದ್ದೇ ಇರ್ತಾರೆ ಅಂತಾರೆ. ಈ ಮಾತು 100ಕ್ಕೆ 100 ಸತ್ಯ. ನಟ ರಮೇಶ್ ಅರವಿಂದ್ ವಿಷಯದಲ್ಲೂ ಇದು ನಿಜವಾಗಿದೆ. ಯಾಕಂದ್ರೆ ನಟ ರಮೇಶ್ ಅವರ ಸಾಧನೆಯ ಹಿಂದೆ ಬೆನ್ನೆಲುಬಾಗಿ ನಿಂತವರು ಅವರ ಪತ್ನಿ ಅರ್ಚನಾ. ನಟ ರಮೇಶ್ ಎವರ್ಗ್ರೀನ್ ಹೀರೋ, ಸಿಕ್ಕಾಪಟ್ಟೆ ಬೇಡಿಕೆಯಲ್ಲಿದ್ದ ನಟ. ಹೀಗಾಗಿ ಬಣ್ಣದ ಬದುಕಿನಲ್ಲಿ ರಮೇಶ್ ಬ್ಯುಸಿಯಾಗಿದ್ರೆ ಇವರ ಪತ್ನಿ ಸಂಸಾರದ ಎಲ್ಲ ಜವಾಬ್ದಾರಿಗಳನ್ನ ನೋಡಿಕೊಳ್ಳುತ್ತಿದ್ದಾರೆ. ಇದಕ್ಕೆ ಕಾರಣವಾಗಿರೋದು ಒಂದೇ, ಇವರಲ್ಲಿದ್ದ ಆ ಹೊಂದಾಣಿಕೆ. ಬಹುಶಃ ಪ್ರೀತಿಸಿ ಮದುವೆಯಾಗಿದ್ದರಿಂದಲೇ ಇಷ್ಟೊಂದು ಹೊಂದಾಣಿಕೆ ಸಾಧ್ಯವಾಯಿತೋ ಏನೋ. ನಟ ರಮೇಶ್ಗೆ ಅವರ ಪತ್ನಿ ಅರ್ಚನಾ ಅವರು ಸ್ಟಾರ್ ಆದ ಮೇಲೆ ಸಿಕ್ಕವರಲ್ಲ. ಕಾಲೇಜು ದಿನಗಳಲ್ಲಿ ಸುತ್ತಾಡುತ್ತಾ ಇದ್ದ ಕಾಲದಲ್ಲಿ ಪರಿಚಯ ಆದವರು. ಆಗ ರಮೇಶ್ ಅರವಿಂದ್ ಅಂದ್ರೆ ಜಸ್ಟ್ ಒಬ್ಬ ಮಾಮೂಲಿ ಮನುಷ್ಯ ಅಷ್ಟೇ. ಇವರಿಬ್ಬರ ಮಧ್ಯೆ ಪ್ರೇಮಾಂಕುರವಾಗಿದ್ದು, ಅದರಲ್ಲೂ ರಮೇಶ್ ಹಾಗೂ ಅರ್ಚನರ Love Story ಒಂಥರ ಡಿಫ್ರೆಂಟ್. ಅದು ರಮೇಶ್ ಅರವಿಂದ್ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಓದುತ್ತಿದ್ದ ಸಮಯ. ಕಾಲೇಜಿನ ವಿದ್ಯಾರ್ಥಿಗಳೆಲ್ಲ ತಮ್ಮ ತಂಡವನ್ನ ಕಟ್ಟಿಕೊಂಡು ಆಗಾಗ ಕಾಲೇಜಿನಲ್ಲಿ ನಡೀತಾ ಇದ್ದ ಉತ್ಸವಗಳಿಗೆ ಹೋಗ್ತಾ ಇದ್ರು. ಹೀಗೆ ಒಂದಿನ ರಮೇಶ್ ಅರವಿಂದ್ ಅವರು ಒತ್ತಾಯದ ಮೇರೆಗೆ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕಾಲೇಜ್ ಫೆಸ್ಟ್ ಇರುತ್ತೆ. ಆ ಕಾರ್ಯಕ್ರಮಕ್ಕೆ RV ಕಾಲೇಜಿನ ವಿದ್ಯಾರ್ಥಿನಿಯರು ಕೂಡ ಬಂದಿದ್ರು. ಈ ವೇಳೆ ಅರ್ಚನಾ ಕೂಡ ಬಂದಿದ್ರು. ಹೀಗೆ ಕಾಲೇಜಿನಲ್ಲಿ ಸುತ್ತಾಡುತ್ತಾ ಇದ್ದ ಟೈಮ್ನಲ್ಲೇ ಅರ್ಚನಾರ ಮೇಲೆ ರಮೇಶ್ ಕಣ್ಣು ಬೀಳುತ್ತೆ. ಮೊದಲ ನೋಟದಲ್ಲೇ ಅರ್ಚನಾ ತುಂಬಾ ಇಷ್ಟವಾಗಿ ಹೋಗ್ತಾರೆ.
ಆದರೆ ತಮ್ಮ ಪ್ರೀತಿಯನ್ನ ಹೇಳಿಕೊಳ್ಳೋದಕ್ಕೆ ಆಗಿರಲಿಲ್ಲ. ಇದಾದ ಸ್ವಲ್ಪ ದಿನಕ್ಕೆ BMS ಕಾಲೇಜಿನಲ್ಲಿ ಇಂಟರ್ ಕಾಲೇಜ್ ಉತ್ಸವ ಹಮ್ಮಿಕೊಂಡಿರ್ತಾರೆ. ಆಗ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜಿನ ಪರವಾಗಿ ರಮೇಶ್ ನೇತೃತ್ವದ ತಂಡವೇ ಹೋಗಿರುತ್ತೆ. ಅಲ್ಲಿಗೂ ಕೂಡ ಅರ್ಚನಾ ಬಂದಿದ್ರು. ಯಾವಾಗ ಅರ್ಚನರ ನೋಡ್ತಾರೋ ರಮೇಶ್ ಫುಲ್ ದಿಲ್ ಖುಷಿಯಾಗಿ ಹೋಗ್ತಾರೆ. ಹೇಗಾದ್ರೂ ಸರಿ ಇವತ್ತು ಮಾತನಾಡಬೇಕಲ್ಲ ಅಂತ ತುಂಬಾನೇ ಚಡಪಡಿಸೋದಕ್ಕೆ ಶುರು ಮಾಡ್ತಾರೆ. ಕೊನೆಗೆ ನೋಡೋವರೆಗೂ ನೋಡಿದ ರಮೇಶ್ ಸೀದಾ ತಾವೇ ಹೋಗಿ ಅರ್ಚನಾರನ್ನ ಮಾತನಾಡಿಸ್ತಾರೆ. ಆದರೆ ಅರ್ಚನಾಗೆ ಸಿಕ್ಕಾಪಟ್ಟೆ ಆಟಿಟ್ಯೂಡ್. ತಮ್ಮ ಹೆಸರೇನು ಅಂತ ಕೇಳ್ತಾ ಇದ್ದಂತೆ ಅರ್ಚನಾ ಅಂದು ಸುಮ್ಮನಾಗ್ತಾರೆ. ಕೊನೆಗೆ ಹೇಗೋ ಸರ್ಕಸ್ ಮಾಡಿ ಸ್ನೇಹಿತರ ಬಳಿ ಅರ್ಚನಾ ಅವರ ನಂಬರ್ ಕಲೆಕ್ಟ್ ಮಾಡ್ತಾರೆ. ನಂಬರ್ ಬರ್ಕೊಳ್ಳೋಕೆ ಏನೂ ಇಲ್ಲ ಅಂತ ಕೈ ಮೇಲೆ ಬರ್ಕೊಂಡು ಬರ್ತಾರೆ. ಕೊನೆಗೆ ಆ ಗಾಬರಿಯಲ್ಲಿ ಒಂದೆರಡು ನಂಬರ್ ಅಳಿಸಿ ಹೋಗುತ್ತೆ. ಕೊನೆಗೆ ಹಾಗೂ ಹೀಗೋ ಮಾಡಿ ಮತ್ತೆ ನಂಬರ್ ಕಲೆಕ್ಟ್ ಮಾಡ್ತಾರೆ. ಅಲ್ಲಿಂದ ಇಬ್ಬರ ಮಧ್ಯೆ ಪರಿಚಯ ಶುರುವಾಗುತ್ತೆ. ಸುಮಾರು 4ರಿಂದ 5 ವರ್ಷಗಳು ಸ್ನೇಹಿತರಾಗಿ ಇರ್ತಾರೆ. ಮನಸ್ಸಲ್ಲಿ ಪ್ರೀತಿ ಇದ್ರೂ ಯಾರೊಬ್ಬರೂ ಪ್ರೀತಿಯ ವಿಷಯ ಹೇಳ್ಕೊಂಡಿರೋದಿಲ್ಲ. ಕೊನೆಗೆ ಒಂದು ದಿನ ರಮೇಶ್ ಅರವಿಂದ್ ಅವರೇ ಅರ್ಚನಾಗೆ ಪ್ರಪೋಸ್ ಮಾಡ್ತಾರೆ. ಇದೇ ಸಮಯವನ್ನ ಕಾಯುತ್ತಿದ್ದ ಅರ್ಚನಾ ಕೂಡ ರಮೇಶ್ ಪ್ರೀತಿಗೆ ಸಮ್ಮತಿ ಸೂಚಿಸ್ತಾರೆ. ಹೀಗೆ ಕಾಲೇಜಿನಲ್ಲಿ ಶುರುವಾದ ಪ್ರೀತಿಗೆ 30 ವರ್ಷ ಕಳೆದಿದೆ. ಗಂಡ ಹೆಂಡತಿ ಇಬ್ಬರು ಮುದ್ದಾದ ಮಕ್ಕಳು, ಆದರ್ಶ ದಂಪತಿಗಳು. ಹೀಗೆ ಇರಬೇಕು ಅಂತ ಅನ್ನೋದನ್ನ ಇವರು ತೋರಿಸಿಕೊಡ್ತಿದ್ದಾರೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ಎಲ್ಲ ಕಡೆ ಶೇರ್ ಮಾಡಿ.